ಉಡುಪಿಯ Astami ಎಂದರೆ ಜಗತ್ಪ್ರಸಿದ್ಧ. ಜಗದೋದ್ಧಾರನ ಈ ಸಂಭ್ರಮದಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ. ಕೃಷ್ಣನಗರಿಯಲ್ಲಿ ಕೃಷ್ಣಾಷ್ಟಮಿ ಸಂಭ್ರಮವೇ ವಿಶೇಷ. ಮುದ್ದು ಕೃಷ್ಣರ ಓಡಾಟ, ವೇಷಗಳ ಆರ್ಭಟ, ಶ್ರೀಕೃಷ್ಣ ಮಠದಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ರವಿವಾರ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಕಿರಿಯ ಯತಿ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರ ನೇತೃತ್ವದಲ್ಲಿ ವೈಭವದಿಂದ ನಡೆಯಿತು. ಪರ್ಯಾಯ ಪುತ್ತಿಗೆ ಮಠಾಧೀಶರು Udupi ಕೃಷ್ಣದೇವರಿಗೆ ಚಂದದ ಅಲಂಕಾರ ಮಾಡಿ ಲಕ್ಷ ತುಳಸಿಗಳನ್ನು ಅರ್ಪಿಸಿ ಭಕ್ತರು ಕಣ್ಣು ತುಂಬಿಕೊಳ್ಳುವಂತೆ ಮಾಡಿದ್ದಾರೆ. ಕೃಷ್ಣದೇವರ ಬಾಲಲೀಲೆಗಳನ್ನು ನೆನಪಿಸುವ ಬಗೆ ಬಗೆಯ ಗ್ರಾಮೀಣ ಕ್ರೀಡೆಗಳು ರಥಬೀದಿಯಲ್ಲಿ ನಡೆದಿದೆ. ಮಕ್ಕಳು, ವೃದ್ಧರು ವಯಸ್ಸಿನ ಭೇದವನ್ನು ಮರೆತು ಕೃಷ್ಣ ಸೇವೆ ಎಂದು ಭಾವಿಸಿ ಈ ಕ್ರೀಡೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ತಮ್ಮ ಮುದ್ದು ಮಕ್ಕಳಿಗೆ ಕೃಷ್ಣವೇಷ ಧರಿಸಿ ಹೆತ್ತವರು ಖುಷಿಪಟ್ಟಿದ್ದಾರೆ. ಇನ್ನು ಉಡುಪಿಯ Astami ಎಂದರೆ ಹುಲಿ ವೇಷಗಳದ್ದೇ ಅಬ್ಬರ. ಪೇಜಾವರ ಶ್ರೀಗಳ ಸಮ್ಮುಖದಲ್ಲಿ ನಡೆದ ಹುಲಿವೇಷ ನೃತ್ಯ ಗಮನ ಸೆಳೆದಿದೆ. ಸೋಮವಾರ ಶ್ರೀಕೃಷ್ಣ ಲೀಲೋತ್ಸವ ನಡೆದಿದ್ದು, ಕುಂಟ್ಲಪಿಂಡಿ ಉತ್ಸವ ಎಂದು ಕರೆಯಲಾಗುವ ಈ ಮಹೋತ್ಸವದಲ್ಲಿ ನಾಡಿನ ವಿವಿಧ ಭಾಗಗಳಿಂದ ಲಕ್ಷಾಂತರ ಜನರು ಭಾಗವಹಿಸಿದ್ದಾರೆ. ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡಲಾಗಿದೆ.